Hi hello friends, welcome to Sri Life Circle. ಅಮಾವಾಸ್ಯೆ ಎಂದರೆ ತುಂಬ ಪವರ್ಫುಲ್ ದಿನ. ಸಂಪೂರ್ಣವಾಗಿ ಕತ್ತಲೆ ಆವರಿಸಿರೋ ರಾತ್ರಿ ತುಂಬ ಮಹತ್ವ ಪಡೆದಿದೆ. ಶಕ್ತಿ ದೇವತೆಗಳನ್ನು ಈ ದಿನ ಬಹಳ ವಿಶೇಷವಾಗಿ ಪೂಜಿಸಲಾಗುತ್ತದೆ. ದಿನವಿಡೀ ಅಷ್ಟೇ ಅಲ್ಲ, ಮಧ್ಯರಾತ್ರಿಯೂ ಶಕ್ತಿ ದೇವತೆಗಳಿಗೆ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಇಂತಹ ಮಹತ್ವದ ದಿನ ಮಾಡುವ ಒಂದು ಕೆಲಸ ಬಹಳ ಪ್ರಯೋಜನಕಾರಿಯಾಗಿದೆ. ಈ ಬಾರಿಯ ಅಮಾವಾಸ್ಯೆ ತುಂಬ ಶಕ್ತಿಯುತವಾಗಿದೆ. ಯುಗಾದಿ ಮುಂದಿನ ದಿನವೇ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಮಾಡೋ ಕೆಲಸಗಳು ವರ್ಷವಿಡೀ ನಿಮ್ಮನ್ನು ಕಾಪಾಡುತ್ತೆ. ಹಾಗಾದರೆ ಅಮಾವಾಸ್ಯೆ ದಿನ ಏನು ಮಾಡಬೇಕು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಪ್ರೆಸ್ ಮಾಡಿ. ಈ ತಿಂಗಳು ಬಂದಿರುವ ಅಮಾವಾಸ್ಯೆ ಯುಗಾದಿ ಅಮಾವಾಸ್ಯೆ. ಈ ದಿನ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಹಿಂದೂ ಸಂಪ್ರದಾಯದಲ್ಲಿ ಯುಗಾದಿ ಹಬ್ಬನೇ ಹೊಸ ವರ್ಷ. ವರ್ಷವಿಡೀ ಸುಖ, ಸಂತೋಷ, ನೆಮ್ಮದಿಯಿಂದ ಇರಲು ಈ ದಿನವೇ ಪ್ರಮುಖ. ಯುಗಾದಿ ಮುಂಚಿನ ದಿನವೇ ಬಂದಿರುವ ಅಮಾವಾಸ್ಯೆಯಂದು ಈ ಒಂದು ಕೆಲಸ ಇಡೀ ವರ್ಷವೆಲ್ಲ ನಿಮ್ಮ ಏಳಿಗೆಯನ್ನು ಸೂಚಿಸುತ್ತದೆ. ಅಲೋವೆರಾ ಗಿಡ ಔಷಧೀಯ ಗುಣಗಳ ಜೊತೆಗೆ ಧನಾತ್ಮಕ ಶಕ್ತಿಯನ್ನು ಹೊಂದಿದೆ. ಈ ಗಿಡದಲ್ಲಿ ದೇವಾನುದೇವತೆಗಳು ನೆಲೆಸಿದ್ದಾರೆ ಎಂದು ಪೂಜೆ ಸಹ ಮಾಡಲಾಗುತ್ತದೆ. ಚರ್ಮದ ಆರೈಕೆಗೂ ಅಲೋವೆರಾ ಜೆಲ್ಲನ್ನು ಬಳಸಲಾಗುತ್ತದೆ. ಹಲವು ರೀತಿಯಲ್ಲಿ ಉಪಯೋಗಿಸಲ್ಪಡುವ ಅಲೋವೆರಾ ಗಿಡ ನಿಮ್ಮ ಏಳಿಗೆಗೆ ಸಹಾಯ ಮಾಡುತ್ತದೆ. ಅಮಾವಾಸ್ಯೆ ದಿನ ಒಂದು ಅಲೋವೆರಾ ಗಿಡವನ್ನು ಬುಡದ ಸಮೇತ ತನ್ನಿ. ಇದನ್ನು ಮನೆಗೆ ತಂದು ಬಾಗಿಲ ಒಳಗಡೆ ಮೇಲ್ಭಾಗದಲ್ಲಿ ತಲೆ ಕೆಳಗಾಗಿ ಕಟ್ಟಬೇಕು. ಬುಡ ಮೇಲು ಮಾಡಿ ಅಲೋವೆರಾ ಗಿಡ ಕಟ್ಟಿದರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಯಾವುದೇ ಕೆಟ್ಟ ದೃಷ್ಟಿ ಮನೆ ಮೇಲೆ ಬೀಳೋದಿಲ್ಲ. ನಕಾರಾತ್ಮಕ ಶಕ್ತಿ ಮನೆಯೊಳಕ್ಕೆ ಪ್ರವೇಶಿಸೋದೂ ಇಲ್ಲ. ಮನೆಯಲ್ಲಿರುವವರು ಸಹ ಆರೋಗ್ಯವಾಗಿರುತ್ತಾರೆ. ಇದಕ್ಕೆ ಅಮಾವಾಸ್ಯೆ ದಿನದಿಂದಲೇ ಪೂಜೆಯನ್ನು ಮಾಡುವುದು ಶುರು ಮಾಡಿಕೊಳ್ಳಿ. ಒಂದು ವೇಳೆ ಅಮಾವಾಸ್ಯೆ ದಿನ ಈ ಗಿಡವನ್ನು ಈ ರೀತಿ ಕಟ್ಟಲಾಗದಿದ್ದರೆ ಹುಣ್ಣಿಮೆ ದಿನ ಸಹ ಇದೇ ರೀತಿ ಮಾಡಬಹುದು. ಯುಗಾದಿ ಅಮಾವಾಸ್ಯೆ ದಿನ ಈ ಕೆಲಸ ತಪ್ಪದೇ ಮಾಡಿ. ಇದರಿಂದ ಹಲವು ಪ್ರಯೋಜನಗಳನ್ನು ಪಡೆಯಬಹುದು. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.